2025ನೇ ಸಾಲಿನ ಜವಾಹರ ನವೋದಯ ವಿದ್ಯಾಲಯಕ್ಕೆ 6ನೇ ತರಗತಿಗೆ ಪ್ರವೇಶವನ್ನು ಪಡೆಯಲು ಯಾರು ಅರ್ಜಿ ಸಲ್ಲಿಸಿರುತ್ತಾರೆ ಮಕ್ಕಳು, ಅವರು ತಮ್ಮ ಮೊಬೈಲ್ನಲ್ಲಿಗೆ ಹಾಲ್ ಟಿಕೆಟನ್ನು Download ಮಾಡ್ಕೋಬಹುದು. ನೀವು ಗೂಗಲ್ನಲ್ಲಿ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ JNV admit card ಅಂಥೇಳಿ ಟೈಪ್ ಮಾಡಿ ಅದನ್ನು ಸರ್ಚ್ ಕೊಡಬೇಕು. ಸರ್ಚ್ ಕೊಟ್ಟ ನಂತರ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ನವೋದಯ ವಿದ್ಯಾಲಯ ಸಮಿತಿ ಅಂಥೇಳಿ ಇದು ನೀಲಿ ಬಣ್ಣದಲ್ಲಿ ಕಾಣ್ತಾ ಇದೆಯಲ್ಲ, ಅದು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಮೇಲ್ಗಡೆ ಇರೋಂಥದ್ದು ತರಗತಿ 6 JNVST 2025 ಬೇಸಿಗೆ ಬಾಂಡ್ ಅಂತೇಳಿ ಇದಕ್ಕೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಮತ್ತೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ, ಕ್ಯಾಂಡಿಡೇಟ್ ಕಾರ್ನರ್. ಈ ಕ್ಯಾಂಡಿಡೇಟ್ ಕಾರ್ನರ್ಲಿ ಕೆಳಗಡೆ ಇರುವಂಥದ್ದು "Click here to download admit card for class sixth", ಇಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಸ್ಟೂಡೆಂಟ್ ಲಾಗಿನ್ ಓಪನ್ ಆಗುತ್ತೆ. ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು. ಅದಾದ ನಂತರ ಡೇಟ್ ಆಫ್ ಬರ್ತ್ ಹಾಕಬೇಕು. ಡೇಟ್ ಆಫ್ ಬರ್ತ್ ಹಾಕಿದ ನಂತರ ಕೆಳಗಡೆ ಒಂದು ಕ್ವಶನ್ ಕೊಡುತ್ತೆ. ಆ ಕ್ವಶನಲ್ಲಿ ಆನ್ಸರ್ ಮಾಡಬೇಕು. ಕೆಳಗಡೆ ಡೇಟ್ ಆಫ್ ಬರ್ತ್ ಆದ ನಂತರ ಇದು ಆನ್ಸರ್ ಕೊಡಬೇಕು. ಅದಾದ ನಂತರ ಕೆಳಗಡೆ ಸೈನ್ ಇನ್ ಮಾಡಬೇಕು. ಸೈನ್ ಇನ್ ಆದ ನಂತರ ನಿಮ್ಮ ಒಂದು ಅಡ್ಮಿಟ್ ಕಾರ್ಡ್ ಓಪನ್ ಆಗುತ್ತೆ. Thank you for all.